ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದನ್ನು ನೋಡಿದ್ದೇವೆ. ಇಂದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ನೋಡುವಂಥ ಸಮಯ. ನೇರವಾಗಿ ಪ್ರಶ್ನೆಗಳಿಗೆ ಹೋಗೋಣ, ಟೈಮ್ ವೇಸ್ಟ್ ಮಾಡದ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಮತ್ತು ಅತ್ಯಂತ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಮಸ ಅರ್ಥ ಮಾಡ್ಕೊಳ್ರಿ. ಸಂಯುಕ್ತ ಸಂಖ್ಯೆ ಅಂದರೆ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವನ್ನು ಹೊಂದಿರಬೇಕು. ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವನ್ನು ಹೊಂದಿರಬೇಕು. ಆಮೇಲೆ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂದರೆ 2, ಸಂಯುಕ್ತ ಸಂಖ್ಯೆ ಅಂದರೆ 4. ಅಥವಾ 6 ತಗೊಳ್ರಿ, ಯಾವುದೋ ತಗೊಳ್ರಿ. ಯಾಕಂದರೆ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2 ಅಂತ ಬಂದದ ಅಂದ್ರೆ ನೀವು ಯಾವುದೇ ಒಂದು ಅವಿಭಾಜ್ಯ ಅಪವರ್ತನಗಳನ್ನು ತೆಗೆದು ಬರುವಂತಹ ಒಂದು ಸಂಯುಕ್ತ ಸಂಖ್ಯೆ ತಗೋಬೇಕು, ಅಂದರೆ ಗುಣಲಬ್ಧವಾಗಿರಬೇಕು. ಹೀಗಾಗಿ ಅವುಗಳ ಮ ಸ ಅ ಎಷ್ಟಾಗಿರ್ತದಪ್ಪ ಅಂದ್ರೆ 2 ಆಗಿರ್ತಾ ಇದೆ. ಇನ್ನು ಈ ಕೆಳಗಿನವುಗಳಲ್ಲಿ ಸಮಾಂತರ ಶ್ರೇಣಿಯು ನೋಡ್ರಿ, 1 + 1 ಮಾಡಿದರೆ 2 ಆಗಬೇಕು, 2 + 1 ಮಾಡಿದರೆ 3 ಆಗಬೇಕು, ತಪ್ಪು. 3 7ರಲ್ಲಿ 3 ಹೋದರೆ 4, ಪ್ರತಿ ಸಲ 4 ಹೆಚ್ಚಾಗಬೇಕು ರೀ, ಬಟ್ ಇಲ್ಲಿ 3 ಹೆಚ್ಚಾಗೈತಿ. ಸಾಮಾನ್ಯ ವ್ಯತ್ಯಾಸ 4ರಾಗ 1 ಹೋದರೆ 3, ಪ್ರತಿ ಸಲ 3 ಹೆಚ್ಚಾಗಬೇಕು, ಬಟ್ ಇಲ್ಲಿ 5 ಹೆಚ್ಚಾಗೈತೆ, ಇದು ಅಲ್ಲ. 9ರಲ್ಲಿ 5 ಹೋದರೆ 4, ಪ್ರತಿ ಸಲ 4 ಹೆಚ್ಚಾಗ್ತದ, ಸಾಮಾನ್ಯ ವ್ಯತ್ಯಾಸ ಸಮಿತಿ. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಡಿ. 2x³ + 3x - 11x² + 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು? 3. ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಏನಂದ ನೋಡ್ರಿ ಅಲ್ವಾ, ಅಸ್ಥಿರ ಜೋಡಿ. ಅಸ್ಥಿರ ಜೋಡಿಯಾಗಿತ್ತು ಅಂದರೆ ಯಾವಾಗಲೂ ಅದು ಸಮಾಂತರವಾಗಿರ್ತಾ ಇದೆ. ಇನ್ನು ಕೆಳಗಿನವುಗಳಲ್ಲಿ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ, ಇದು ವರ್ಗ ಸಮೀಕರಣ ಅಲ್ಲ, ರೇಖಾತ್ಮಕ ಸಮೀಕರಣ ಬಿಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, x into x x square plus x equal to x square ಆಗುತ್ತೆ. ಈ ಎಕ್ಸ್ ಸ್ಕ್ವೇರ್ ಈ ಎಕ್ಸ್ ಸ್ಕ್ವೇರ್ ತೆಗೆದುಬಿಟ್ರೆ ಇದು ರೇಖಾತ್ಮಕ ಸಮೀಕರಣ ಆಯಿತು. ಇನ್ನು x into x x cube plus 1 into x x equal to 0, ಇದು ಘನಾತ್ಮಕ ಆಯಿತು. ಇನ್ನು ಉಳಿದಿದ್ದು ಡಿ ಸರಿಯಾದ ಉತ್ತರ, x into x x square 1 into x x equal to 0. ಇಲ್ಲಿ DE ಮತ್ತು BC ಸಮಾಂತರದ ಒಂದು ಥೇಲ್ಸ್ ಪ್ರಮೇಯವನ್ನು ನೋಡ್ಬೋದು. DE divided by BC ಅನುಪಾತ ನೋಡ್ರಿ, DE divided by BC. ಹಾಗಾದರೆ DE divided by BC ಅಂದರೆ ಸಣ್ಣ ಭಾಗ ಮತ್ತು ಪೂರ್ಣ ಭಾಗ. ಹಾಗಾದರೆ AD ಸಣ್ಣ ಭಾಗ 4, ಪೂರ್ಣ ಭಾಗ AB, 4 + 2 6, 2 ಎರಡಲೆ 2 ಮೂರಲೆ. ಎಷ್ಟು ಬತ್ತು ನೋಡ್ರಿ, ಇದು 2 3 ಅಂಶ. ಹಾಗಾದರೆ ಅದರ ಅನುಪಾತ ಎಷ್ಟು? 2 3 ಅಂಶ.
ಎಸ್, ಅದೇ ರೀತಿಯಾಗಿ ಸಮವಾದ ತ್ರಿಜ್ಯಗಳನ್ನು ಹೊಂದಿರುವ ಗೋಳ ಮತ್ತು ಅರ್ಧಗೋಳದ ಘನಫಲ. ನೋಡ್ರಿ, ಗೋಳದ ಘನಫಲ 4/3 pi r cube ಅನುಪಾತ ಅರ್ಧಗೋಳ 2/3 pi r cube. 3 3 cancel, pi r cube pi r cube, ಎರಡು ಒಂದ್ಲೆ ಎರಡು ಎರಡಲೆ ಎಷ್ಟು ಬಂತು ನೋಡ್ರಿ, 2:1. ಸರಿಯಾದ ಉತ್ತರ ಆಪ್ಷನ್ 1. ಇನ್ನು ಎಂಟನೇದು, ಕೆಳಗಿನ ಸರಿಯಾದ ಸಂಬಂಧ. ಹಾಗಾದರೆ ಇಲ್ಲಿ ಸರಿಯಾಗಿರುವಂಥ ಸಂಬಂಧ ಯಾವುದಪ್ಪ ಅಂದರೆ sine square theta equal to 1 minus cos square theta. Next ನೋಡ್ರಿ, ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆಯು ಹುಡುಗಿಯರ ಸಂಖ್ಯೆಯ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹುಡುಗರ ಸಂಖ್ಯೆ ಇದರ ಎರಡರಷ್ಟಕ್ಕಿಂತ ಒಂದು ಏನಾಗೈತೆ ಹುಡುಗಿಯರು. ಸೊ ಹಾಗಾದರೆ ಎಕ್ಸ್ ಮೈನಸ್ 2 ವೈ ಇದು ಪ್ಲಸ್ 1 ಆಗುತ್ತೆ, ಹೆಚ್ಚಾಗೈತೆ. So -1 equal to 0. Next, ಶೂನ್ಯತೆಗಳು alpha ಮತ್ತು ಬೀಟಾ ಆಗಿರುವ ಒಂದು ವರ್ಗ ಬಹುಪದೋಕ್ತಿ ಬರೆಯಿರಿ. ನೋಡಿರಿ, x square minus alpha plus beta into x plus alpha into beta, ಇದೇ ಒಂದು ವರ್ಗ ಬಹುಪದೋಕ್ತಿ ಆಗಿರ್ತಾ ಇದೆ. ಹಾಗಾದರೆ ಇಲ್ಲಿ ಸರಾಸರಿ 27, ಮಧ್ಯಾಂಕ 33 ಆಗಿರುವ ದತ್ತಾಂಶಗಳ ಬಹುಲಕ ಕಂಡುಹಿಡಿಯಿರಿ. ಬಹಳ ಸಿಂಪಲ್ ನೋಡ್ರಿ, ಏನು ಬಹುಲಕ ಈಕ್ವಲ್ ಟು 3 ಮಧ್ಯಾಂಕ 2 ಸರಾಸರಿ, 3 ಮಧ್ಯಾಂಕ 2 ಸರಾಸರಿ. ಹಾಗಾದರೆ 3 ಇಂಟು 33 ಮಾಡಿದರೆ 99 ಮೈನಸ್ 2 ಇಂಟು 27 ಮಾಡಿದ್ರೆ 54, ಕಳೆದ್ರೆ ಎಷ್ಟು ಬರ್ತದೆ ರೀ? 45. ಹಾಗಾದರೆ ಬಹುಲಕ ಎಷ್ಟಾಗುತ್ತೆ? 45 ಆಗುತ್ತೆ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ ಮತ್ತು ಎರಡನೇ ಪದವು 8 ಆದರೆ ಆ ಶ್ರೇಣಿ ಕಂಡುಹಿಡಿಯಿರಿ. ಹಾಗಾದರೆ ಡಿ ಮೂರನೇ ಪದ ಮೈನಸ್ ಎರಡನೇ ಪದ ಎಷ್ಟು ಬತ್ರಿ? 5 ಬತ್ತು. ಇನ್ನು ಮೊದಲನೇ ಪದ ಕಂಡುಹಿಡಿರಿ ಅಂದಾನ. ಹಾಗಾದರೆ ಎ ಕಂಡುಹಿಡಿಬೇಕು. ಎರಡನೇ ಪದದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಳೆದು ಬಿಡ್ರಿ, ಎಷ್ಟು ಬರ್ತಾ ಇದೆ? 3 ಬರ್ತಾ ಇದೆ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ. ನೋಡ್ರಿ, ಮಧ್ಯ ಬಿಂದುವಿನ ನಿರ್ದೇಶಾಂಕ ಅವಶ್ಯಕತೆ x1 x2 ಕೂಡಿಸ್ರಿ 6 ಬತ್ತು, ಅದನ್ನು 2ರಿಂದ ಭಾಗಾಕಾರ ಮಾಡಿರಿ. y1 y2 ಕೂಡಿಸ್ರಿ, ಅದನ್ನು 2ರಿಂದ ಭಾಗಾಕಾರ ಮಾಡಿರಿ. ಸೊ ಎಷ್ಟು ಬರ್ತದ್ರಿ ಇದು? 10 ಬರ್ತಾ ಇದೆ. 2 ಒಂದ್ಲೆ 2 ಐದ್ಲೆ, 2 ಒಂದ್ಲೆ 2 ಮೂರ್ಲೆ. ಸೊ ಆ ನಿರ್ದೇಶಾಂಕ 3, 5.
ನೆಕ್ಸ್ಟ್ ಹೇಳಿದಾನ್ರಿ, ಒಂದು ಪೆಟ್ಟಿಗೆಯಲ್ಲಿ 50 ಪೆನ್ನುಗಳಿವೆ. ಅವುಗಳಲ್ಲಿ 2 ಪೆನ್ನುಗಳನ್ನು ದೋಷಪೂರಿತವಾಗಿ ಆ ಪೆಟ್ಟಿಗೆಯಿಂದ ಒಂದು ಪೆನ್ನನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ, ಇಲ್ಲಿ 2 ಪೆನ್ನು ಮಾತ್ರ ದೋಷಪೂರಿತ ಇದ್ದಾವೆ, 48 ಪೆನ್ನು ಉತ್ತಮವಾದವ. ಹೊರತೆಗೆದ ಪೆನ್ನು ದೋಷಪೂರಿತವಾಗಿರುವ ಅಂದರೆ ಎರಡ ಪೆನ್ನು ದೋಷಪೂರಿತ ಇದಾವ ಅಂದರೆ ಇದರ ಸಂಭವನೀಯತೆ ಎರಡು ಐವತ್ತು ಅಂಶ ಆಗುತ್ತೆ. ಎರಡು ಒಂದಲೇ ಎರಡು ಇಪ್ಪತ್ತೈದಲೇ. ಹಾಗಾದರೆ ಇದ್ರ ಉತ್ತರ ಎಷ್ಟು? 1 25 ಅಂಶ. ನೋಡ್ರಿ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABC ಮತ್ತು PQRಗಳ ಅನುರೂಪ ಬಾಹುಗಳ ಅನುಪಾತ ಬರೆಯಿರಿ. ಅನುರೂಪ ಬಾಹು ಅಂದ್ರೆ ಹೇಳಿನ್ರಿ, ಎರಡೂ ತ್ರಿಭುಜಗಳಲ್ಲಿ ಸಮಕೋನಗಳ ಅಭಿಮುಖ ಬಾಹುಗಳು. ಸಮಕೋನಗಳ ಕೋನ ಎ ಅಭಿಮುಖ ಬಾಹು ಯಾವುದು? BC. ಎಗೆ ಸಮನಾದ ಕೋನ ಕ್ಯೂ, ಅದರ ಅಭಿಮುಖ ಬಾಹು ಯಾವುದು? ಪಿ. ಕೋನ ಸಿ ಅಭಿಮುಖ ಬಾಹು ಯಾವುದು? AB. ಕೋನ ಸಿಗೆ ಸಮನಾದ ಕೋನ ಪಿ, ಅದರ ಅಭಿಮುಖ ಯಾವುದು? QR. ಇನ್ನು ಉಳಿದಿದ್ದು ಬಿ ಅಭಿಮುಖ ಬಾಹು ಯಾವುದು? AC. ಕೋನ ಬಿಗೆ ಸಮನಾದ ಕೋನ ಆರ್, ಅದರ ಅಭಿಮುಖ ಬಾಹು ಯಾವುದು? PQ. Next, 40 centimetre into 22 centimetre ಅಳತೆಯ ಒಂದು ಆಯತಾಕಾರದ ಕಾಗದ ಹಾಳೆಯನ್ನು ಸುರುಳಿ ಸುತ್ತಿ 40 ಸೆಂಟಿಮೀಟರ್ ಎತ್ತರ ಇರುವ ಟೊಳ್ಳಾದ ಸಿಲಿಂಡರನ್ನು ತಯಾರಿಸಿದ. ಈ ಸಿಲಿಂಡರ್ನ ತ್ರಿಜ್ಯ ಕಂಡುಹಿಡಿಯಿರಿ. ನೋಡ್ರಿ, ಆಯತದ ವಿಸ್ತೀರ್ಣ ಇಂಟು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ 2 pi R. 2 pi ಅಂದರೆ 22 ಅಂಶ, ಆರ್ ಗೊತ್ತಿಲ್ಲ, ಇಂಟು ಎಚ್ 40. ಈ 40 ಈ 40 ಕ್ಯಾನ್ಸಲ್, 22 ಒಂದಲೇ 22 ಒಂದಲೇ, ಉಳಿದಿದ್ದು ಏಳು ಭಾಗಲೇ ಎರಡು equal to R. R equal to 3.5 centimetre. Yes, next ಈ 2 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಎಸ್, 17ನೇ ಪ್ರಶ್ನೆ, ಐದು ಪ್ಲಸ್ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹಾಗಾದರೆ ಒಂದು ಏನಾಗಿರಲಿ, ಇದು ಭಾಗಲಬ್ಧ ಆಗಿರಲಿ. ಹಾಗಾದರೆ ಐದು ಪ್ಲಸ್ ರೂಟ್ ಮೂರು equal to P by Q ರೂಪದಲ್ಲಿರುತ್ತೆ. ಹಾಗಾದರೆ Q not equal to 0. Root ಐದು ಇಲ್ಲೇ ಇಟ್ಕೊಳ್ಳೋಣ, ಪಿ ಡಿ ಸಾರಿ ರೂಟ್ ಮೂರು ಇಲ್ಲೇ ಇಟ್ಕೊಳ್ಳೋಣ. P divided by Q plus ಐದು ಆ ಕಡೆ ಹೋದರೆ ಮೈನಸ್ ಐದು, ಛೇದದಲ್ಲಿ ಏನಿಲ್ಲ ಅಂದರೆ ಒಂದಿರ್ತಾ ಇದೆ. ರೂಟ್ ಮೂರು ಈಕ್ವಲ್ ಟು ಲಸ ತೆಗೆದ್ರೆ ಸಾರಿ ಕ್ಯೂ ಇಲ್ಲಿ ಒಂದರಿಂದ ಇಲ್ಲಿ ಕ್ಯೂನಿಂದ P minus five Q. Root ಮೂರು ಒಂದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ P minus 5q divided by Q ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ಏನಾಗೈತ್ರಿ? ತಪ್ಪಾಗೈತಿ. ಆದ್ದರಿಂದ 5 ಪ್ಲಸ್ ರೂಟ್ 3 ಒಂದು ಏನ್ರಿ? ಅಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ಸಮಸ್ಯೆ, 18ನೇ ಸಮಸ್ಯೆ ಏನಿದೆ ನೋಡೋಣ. ಏನು 18ನೇ ಸಮಸ್ಯೆ? 11, 14, 17 ಡ್ಯಾಶ್ ಡ್ಯಾಶ್ ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತ. ಎ ಈಕ್ವಲ್ ಟು 11, ಡಿ ಈಕ್ವಲ್ ಟು ಎಷ್ಟು ರೀ? 3 ಆಗುತ್ತೆ. ಅಂದರೆ 14 ಮೈನಸ್ 11 ಎಷ್ಟು ಬರುತ್ತೆ? 3 ಬರುತ್ತೆ. ಎನ್ ಈಕ್ವಲ್ ಟು ಎಷ್ಟೈತೆ ರೀ? 20 ಆಯಿತು. ಸೂತ್ರ ಗೊತ್ತಿರಬೇಕು, S N equal to N by 2 into bracket 2a plus n minus 1 into d. N ಅಂದರೆ 20 ಬಾಗಲೆ 2 ಇಂಟು ಬ್ರಕೆಟ್ 2 ಎ ಅಂದರೆ 11 ಪ್ಲಸ್ ಎನ್ ಅಂದರೆ 10, ಸಾರಿ 20 ಮೈನಸ್ 1 ಡಿ ಅಂದರೆ 3. ಎರಡು ಒಂದಲೆ ಎರಡು ಹತ್ತಲೆ ಎಷ್ಟು ಉಳೀತು? 10 ಇಂಟು ಬ್ರಕೆಟ್ 2 ಇಂಟು 11 22 ಪ್ಲಸ್ 20ರಲ್ಲಿ 1 ಹೋದರೆ 19 ಇಂಟು 3, 10 ಇಂಟು ಬ್ರಕೆಟ್ 22 ಪ್ಲಸ್ ಮೊದಲು ಗುಣಾಕಾರ ಮಾಡಬೇಕು, 19 ಮೂರಲೆ 57, 10 ಇಂಟು 57 ಪ್ಲಸ್ 22 ಮಾಡಿದಾಗ 79. ಸೊ 10 ಇಂಟು 79 ಅಂದರೆ 790. ಹಾಗಾದರೆ 20 ಪದಗಳವರೆಗಿನ ಮೊತ್ತ 790. ನೆಕ್ಸ್ಟ್ ಅಥವಾ ಪ್ರಶ್ನೆ ನೋಡೋಣ. ಅದರಲ್ಲಿರುವಂತಹ ಅಥವಾ ಪ್ರಶ್ನೆ ಏನಿದೆ ರೀ?
100, 96, 92, dash dash 12. ಈ ಸಮಾಂತರ ಶ್ರೇಣಿಯ ಪದಗಳ ಸಂಖ್ಯೆಯನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಪದಗಳ ಸಂಖ್ಯೆ ನೋಡ್ರಿ, ಪದಗಳ ಸಂಖ್ಯೆ ಕಂಡುಹಿಡಿಬೇಕು. ಸೊ ಸಾಮಾನ್ಯ ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟಾಗುತ್ತೆ? 100. ಡಿ ಈಕ್ವಲ್ ಟು 96 ಮೈನಸ್ 100 ಅಂದರೆ ಮೈನಸ್ 4 ಆಯಿತು. ಕೊನೆಯ ಪದ ಎ ಎನ್ ಎಷ್ಟೈತೆ? 12 ಇದೆ. ಹಾಗಾದರೆ A N equal to A plus N minus 1 into D. A N 12, A ಅಂದರೆ 100 ಪ್ಲಸ್ ಎನ್ ಮೈನಸ್ 1 ಡಿ ಅಂದರೆ ಮೈನಸ್ 4. 12 ಮೈನಸ್ 100 ಪ್ಲಸ್ 100 ಕಡೆ ಬಂದರೆ ಮೈನಸ್ 100, ಎನ್ ಮೈನಸ್ 1 ಇಂಟು ಮೈನಸ್ 4. ಸೊ 100ರಲ್ಲಿ 12 ಹೋದರೆ ಎಷ್ಟು ಉಳಿತದಪ್ಪ ಅಂದ್ರೆ ಮೈನಸ್ 88. ಮೈನಸ್ 88. ಈ ಮೈನಸ್ 4 ಭಾಗಾಕಾರ ಗುಣಾಕಾರ ಬಂದರೆ ಭಾಗಾಕಾರ ಆಗುತ್ತೆ. N minus 1 minus minus cancel. ನಾಲ್ಕು ಒಂದಲೇ ನಾಲ್ಕು ಎರಡಲೇ ನಾಲ್ಕು ಎರಡಲೇ 22. ಮೈನಸ್ 1 ಈ ಕಡೆ ಬಂದರೆ plus 1 equal to N. So N equal to ಎಷ್ಟಾಯ್ತು ರೀ? 23 ಆಯಿತು. 20ನೇ ಪ್ರಶ್ನೆ ನೋಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎ ಬೆಲೆ ಕಂಡುಹಿಡಿಯಿರಿ. ಹಾಗಾದರೆ ನಮಗಿಲ್ಲಿ ಸೈನ್ ಮತ್ತು ಕಾಸ್ ಅಂದರೆ ವಿಕರ್ಣ ಬೇಕು. ಮೊದಲು ವಿಕರ್ಣ ಕಂಡುಹಿಡಿಬೇಕು ರೀ. ಏನು? A C square equal to A B square plus B C square. A B 1 square plus B C root 3 square. Square root cancel. ಒಂದರ ಘಾತ 1 ಅಂದ್ರೆ ಒಂದರ ಘಾತ 2 ಅಂದ್ರೆ 1, ಉಳಿದಿದ್ದೆಷ್ಟು ಉಳೀತು? 3 equal to 4. A C square equal to 4 ಆದರೆ ಎ ಸಿ ಈಕ್ವಲ್ ಟು ಎಷ್ಟಾಗುತ್ತೆ? 2 ಆಯಿತು. ಎ ಸಿ 2 ಕೊಟ್ಟಾನ. ಇನ್ನು ಸೈನ್ ಸಿ ಇಲ್ಲೈತಿ, ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ ಅಂದರೆ ಸೈನ್ ಸಿ 1/2 ಆಯಿತು. ಪ್ಲಸ್ ಕಾಸ್ ಸಿ ಇಲ್ಲೈತಿ, ಕಾಸ್ ಎ ಐತಿ, ಇದು ಅಭಿಮುಖ ಇದು ಪಾರ್ಶ್ವ. ಸೊ ಕಾಸ್ ಸಿ ಅಂದರೆ ಪಾರ್ಶ್ವ ಡಿವೈಡೆಡ್ ಬೈ ವಿಕರ್ಣ, ಕಾಸ್ ಎ ಅಂದರೆ 1/2 ಆಯಿತು. ಸೊ ಕೂಡಿಸಿದಾಗ 2/2 ಆಗುತ್ತೆ. ಎರಡು ಒಂದಲೇ ಎರಡು ಒಂದಲೇ, ಅದರ ವ್ಯಾಲ್ಯೂ ಎಷ್ಟಾಯ್ತು ರೀ? 1 ಆಯಿತು. ಹಾಗೆ ವೃತ್ತಸ್ಪರ್ಶಕ ಎಂದರೆ ನೋಡ್ರಿ, ವೃತ್ತಸ್ಪರ್ಶಕ ಎಂದರೆ ವೃತ್ತದ ಪರಿಧಿ ಮೇಲಿನ ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂಥ ರೇಖೆಯನ್ನು ನಾವೇನು ಕರಿತೇವೆ ಅಂದ್ರೆ ವೃತ್ತಸ್ಪರ್ಶಕ ಅಂತ ಕರಿತಾ ಇದ್ದಾವೆ. ಇನ್ನು ವೃತ್ತದ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2.
22ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ ಅಂದರೆ ಎಚ್ ಮತ್ತು ಎಲ್ ಇವುಗಳ ಗುಣಲಬ್ಧ 2016 ಆಗಿದೆ. ಅವುಗಳಲ್ಲಿ ಒಂದು ಸಂಖ್ಯೆಯು ಒಂದು ಸಂಖ್ಯೆ ಎ 42 ಆದರೆ ಇನ್ನೊಂದು ಸಂಖ್ಯೆ ಕಂಡುಹಿಡಿಯಿತು. ಆ ಎರಡೂ ಸಂಖ್ಯೆಗಳ ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಬಿಡಿಸಬೇಕಾಗಿದೆ. ಮೊದಲು ಆ ಸಂಖ್ಯೆ ಕಂಡುಹಿಡಿಯೋಣ. ಏನು ಬಿ ಆಗೈತಿ, ಏನು H into L divided by A ಅಂದರೆ 2016 ಭಾಗಲೆ 42. 42 ಒಂದಲೇ 42 ನಾಲ್ಕಲೆ 42 ಎಂಟ್ಲೆ. ಸೊ ಹಾಗಾದರೆ ಬಿ ಈಕ್ವಲ್ ಟು ಎಷ್ಟು ಬತ್ತು? 48 ಬತ್ತು. ಇನ್ನು ಎ ಅಂದರೆ 42, 42 ಅಂದರೆ 2 21 3 7. ಇನ್ನು 48 2 24 2 12 2 6 2 3. ಇನ್ನು ಮ ಸ ಅ 1 ಇದೊಂದು 3 ಇದೊಂದು 3 ಅಂದರೆ 2 ಇಂಟು 3 ಈಕ್ವಲ್ ಎಷ್ಟು ಬಂತು? 6 ಬಂತು. ಎಸ್ ನೋಡ್ರಿ, 3x² minus 6x plus 3 equal to 0. ಈ ವರ್ಗ ಸಮೀಕರಣದ ಮೂಲವನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. 3x² plus 3 into 3 ಅಂದರೆ 9x² ಆಯಿತು. ಸೊ 2 ಇಲ್ಲಿ ಗುಣಲಬ್ಧ ಪ್ಲಸ್ ಐತಿ ಅಂದರೆ 2 ಪ್ಲಸ್ ಆಗಿರಬೇಕು, ಇಲ್ಲ 2 ಮೈನಸ್ ಆಗಿರಬೇಕು. ಇನ್ನು ಮೊತ್ತ ಮೈನಸ್ ಐತಿ ಅಂದರೆ ಎರಡು ಸಂಖ್ಯೆ ಮೈನಸ್ ಆಗ್ಯಾವ. ಹಾಗಾದರೆ 3 ಮೂರಲೆ 9, ಇದನ್ನು ಬಿಟ್ಟರೆ 9 ಒಂದಲೇ 9, 3 ಪ್ಲಸ್ 3 6 ಕರೆಕ್ಟ್ ಐತಿ. ಮೈನಸ್ 3x minus 3x. ಹಾಗಾದರೆ 3x² minus 3x minus 3x plus 3 equal to 0. 3x ಸಾಮಾನ್ಯ ತೆಗೆದ್ರೆ ಎಕ್ಸ್ ಉಳಿಯುತ್ತೆ, ಮೈನಸ್ 3 ಎಷ್ಟಲೇ 3 3 ಅಂದ್ಲ. ಇನ್ನು ಇಲ್ಲಿ 3 ಸಾಮಾನ್ಯ ತೆಗಿನ ಎಕ್ಸ್ ಉಳಿಯುತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್, 3 ಎಷ್ಟಲೇ 3 3 ಅಂದ್ಲ ಈಕ್ವಲ್ ಟು 0. ಒಂದು ಎಕ್ಸ್ ಮೈನಸ್ 1, ಇನ್ನೊಂದು 3x minus 3 equal to 0. X minus 1 equal to 0, 3x minus 3 equal to 0. X minus 1 plus 1 ಆಗುತ್ತಾ, ಮೈನಸ್ ಸಾರಿ 3x equal to minus 3 plus 3 ಆಗುತ್ತಾ, 3 ಅಂದ್ಲೆ 3 ಅಂದ್ಲೆ ಎಕ್ಸ್ ಈಕ್ವಲ್ ಟು ಅದು ಕೂಡ 1 ಆಯಿತು.
ಅಥವಾ ಪ್ರಶ್ನೆ x square plus 5x plus 6 equal to 0 ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ತಿಳಿಸಿ. ಸೊ ಎ ಅಂದರೆ ಎಕ್ಸ್ ಸ್ಕ್ವೇರ್ನ ಸಂಖ್ಯಾ ಸಗುಣಕ, ಬಿ ಅಂದರೆ ಬಿ ಎಕ್ಸ್ನ ಸಂಖ್ಯಾ ಸಗುಣಕ, ಸಿ ಅಂದರೆ ಸ್ಥಿರಾಂಕ. In delta equal to b square minus 4ac. Delta b square, b ಅಂದರೆ ಐದರ ಘಾತ ಎರಡು ಮೈನಸ್ ನಾಲ್ಕು, ಎ ಅಂದರೆ ಒಂದು, ಸಿ ಅಂದರೆ ಆರು. ಐದರ ಘಾತ ಎರಡು ಅಂದರೆ ಐದು ಇಂಟು ಐದು 25, ನಾಲ್ಕಾರಲೆ 24. ಎಷ್ಟು ಉಳೀತದ್ರಿ? ಒಂದು. ಹಾಗಾದರೆ ಶೋಧಕ ಗ್ರೇಟರ್ ದ್ಯಾನ್ ಜೀರೋ ಅಂದರೆ ವಾಸ್ತವ ಮತ್ತು ಯಾವುದ್ರಿ? ವಿಭಿನ್ನ ಮೂಲಗಳು. ಎಸ್, ಇನ್ನು 2 ಅಂಕದ ಕೊನೆಯ ಒಂದು ಪ್ರಶ್ನೆ, ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. ಇಲ್ಲಿ ಯಾವುದಾದ್ರೂ ವ್ಯಾಲ್ಯೂ ಸಮ ಅದಾವ, ಚಿಹ್ನೆ ಬಿಟ್ಬಿಟ್ರೆ ಎಕ್ಸ್ನ ವ್ಯಾಲ್ಯೂ ಸಮ ಇಲ್ಲ, ವೈನ ವ್ಯಾಲ್ಯೂ ಸಮ ಅದಾವ. ಹಾಗಾದರೆ ಇದಕ್ಕೆ ನೇರವಾಗಿ ಸಮೀಕರಣ 1, ಸಮೀಕರಣ 2 ಅಂತ ಕೊಟ್ಟುಕೊಳ್ಳೋಣ. ಹಾಗಾದರೆ ಸಮೀಕರಣ 1, 2 ಏನು ಮಾಡಬೇಕು ಅಂದರೆ ಎರಡೂ ಚಿಹ್ನೆಗಳು ಬೇರೆ ಬೇರೆ ಇದ್ದಾಗ ಏನು ಮಾಡ್ಬೇಕು ರೀ? ಕೂಡಿಸ್ಬೇಕು. ಹಾಗಾದರೆ ಎರಡು x plus y equal to 8, ಮೂರು x minus y equal to 7. ಏನು ಮಾಡಬೇಕು? ಕೂಡಿಸ್ಬೇಕು. ಪ್ಲಸ್ ಆಗುತ್ತಾ, ಇಲ್ಲಿ ಮೈನಸ್ ಆಗುತ್ತಾ, ಇಲ್ಲಿ ಪ್ಲಸ್ ಆಗುತ್ತಾ. ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಐದು x, plus y minus y cancel. ಎಂಟು ಪ್ಲಸ್ ಏಳು 15, ಐದು ಒಂದಲೇ ಐದು ಮೂರಲೆ. ಸೊ ಎಕ್ಸ್ ಈಕ್ವಲ್ ಎಷ್ಟು ಬತ್ರಿ? 3 ಬತ್ತು. ಇನ್ನು ಇದರಲ್ಲಿ ಯಾವುದರಲ್ಲಿ ಒಂದು ಹಾಕೋಣ. ಏನು? ಎರಡು x plus y equal to 8, ಎರಡು ಇಂಟು ಮೂರು plus y equal to 8, y equal to 8, ಎರಡು ಮೂರಲೇ ಆರು, ಆ ಕಡೆ ಹೋದರೆ ಮೈನಸ್ ಆರು, ವೈ ಈಕ್ವಲ್ ಟು ಎಂಟರಲ್ಲಿ ಆರು ಹೋದರೆ ಎರಡು, ವೈ ವ್ಯಾಲ್ಯೂ 2, ಎಕ್ಸ್ ವ್ಯಾಲ್ಯೂ 3. ಈ ರೀತಿಯಾಗಿ ಸುಲಭವಾಗಿ ಕಂಡುಹಿಡಿಯಬೇಕು. ಸೊ 2 ಅಂಕದ ಪ್ರಶ್ನೆಗಳವರೆಗೆ ಮುಕ್ತಾಯವಾಗಿದೆ ಭಾಗ 1ರಲ್ಲಿ. ಮುಂದಿನ ಭಾಗ 3 ಅಂಕದ ಪ್ರಶ್ನೆಗಳು.